ನನಗೆ ಒಂದು ಅಣ್ಣವ್ರ ಮಕ್ಕಳನ್ನು ಕೂಡ ಟ್ರಿಕ್ ವರ್ಕ್ ಕೇಳಿದಾಗ ಎಲ್ಲರೂ ಸಜೆಸ್ಟ್ ಮಾಡಿದ್ರು. ನಾವು
ಇಡೀ ಕನ್ನಡ ಚಲನಚಿತ್ರರಂಗದ ಇತಿಹಾಸ ಹೇಳುವಾಗ
ಬಾಬುಬಾಯಿ ಮಿಸ್ತ್ರಿ ಜೊತೆ ನಾನು ವರ್ಕ್ ಮಾಡಿದ್ದೀನಿ.
ಸರ್ ಡೈಲಾಗ್ ಬಂದಾಗ ಅದು ಬರಬೇಕು, ಆ ಡೈಲಾಗ್ ಸರಿಯಾಗಿ ಬರಬೇಕು ಅಂತ. ಏ ನೀನು ಹೇಳಪ್ಪ ಮಾಡ್ತಾರೆ ಅವರು ಅಂದರೆ, ಇಲ್ಲ ಇಲ್ಲ ನಾನೇ ಮಾಡ್ತೀನಿ.
ರಾಜ್ಕುಮಾರ್ನ 5 ಥರ ಭಂಗಿಲಿ ತೋರಿಸೋದು.
ಶ್ರೀಕಾಂತ್ ಎಲ್ಲಿ ಅವರವರು?
ಅದೇ ಅದಕ್ಕೆ ಬರ್ತೀನಿ, ಅದಕ್ಕೆ ಬರ್ತಾಯಿದ್ದೀನಿ. ಅದನ್ನು ಆವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಅವರು ಮತ್ತೆ ಉಪಾಸನೆಗೆ ಬಂತು. ಉಪಾಸನೆ got award, state award ಬಂತು ಅವ್ರಿಗೆ. ಆವಾಗ ಹೇಳೋದಿರುತ್ತೆ, ಶ್ರೀಕಾಂತ್ ಅವರು ಹುಟ್ಟಿದ್ದು ಮದ್ದೂರು ಹತ್ರ.
ಮದ್ದೂರು.
ಮದ್ದೂರು, ಈ ಮದ್ದೂರು ಹುಟ್ಟಿದ್ದು ಮದ್ದೂರು.
ಶ್ರೀಕಾಂತ್ ಅವರು ಹುಟ್ಟಿದ್ದು ನಮ್ಮ ಮದ್ದೂರಲ್ಲಿ.
ಎಸ್, ಅವರ ತಂದೆ ವೆಂಕಟರಾಮ ಅಯ್ಯರ್ ಅಂತ ಅವ್ರ ತಂದೆ ಹೆಸರು. ಅದಾದಮೇಲೆ ಅಲ್ಲೇನು ಹೈಸ್ಕೂಲ್ವರೆಗೆ ಓದ್ತಾರೆ. ಇಲ್ಲಿ ಬೆಂಗಳೂರಿಗೆ ಬಂದು ಸೆಂಟ್ ಜೋಸೆಫ್ಸ್ ಕಾಲೇಜ್ಗೆ ಅವ್ರಿಗೆ ಟ್ರಾನ್ಸ್ಫರ್ ಆಗುತ್ತೆ. ಸೆಂಟ್ ಜೋಸೆಫ್ ಹೈಸ್ಕೂಲ್ಗೆ ಕಾಲೇಜಿಗೆ ಸೇರ್ಕೊಂಡು BSc ಮಾಡ್ತಾರೆ.
BSc.
BSc ಮಾಡ್ತಾರೆ. ಎಲ್ಲ ಒಂದು ಸರಿ ಹೇಳ್ದಂಗೆ ನನಗೆ ಜ್ಞಾಪಕ, SJP ಸೇರಿದೆ ಅಂತ ಎಲ್ಲ ಒಂದು ಸರಿ ಹೇಳ್ದೆ ಜ್ಞಾಪಕ ಐತೆ. ಬಟ್ ಅದು ಕರೆಕ್ಟ್ ಇಲ್ಲ, ನನಗೊಂದು ಕರೆಕ್ಟಾಗಿ ಗೊತ್ತಿಲ್ಲ. ಅದನ್ನು ಬಿಟ್ಟು ಆಮೇಲೆ ಅವರು 3 ವರ್ಷ ಏನು ಇಲ್ಲಿ ಓದೋದು ಅಂತ ಹೇಳ್ಬಿಟ್ಟು ಅವ್ರು ಗೋಲ್ಡನ್ ಸ್ಟುಡಿಯೋಗೆ ಹೋಗಿ ಸೇರ್ಕೊತಾರೆ. ಗೋಲ್ಡನ್ ಮಡ್ರಾಸಿಗೆ ಹೋಗ್ಬಿಟ್ಟು ಗೋಲ್ಡನ್ ಸ್ಟುಡಿಯೋ ಸೇರ್ಕೊಂಡು ಅಲ್ಲೊಂದು 2-3 ವರ್ಷ ಆದಮೇಲೆ ಅವರಿಗೆ ಮಾರ್ಗದರ್ಶಿ ಅಂತ ಒಂದು ಪಿಕ್ಚರ್ ಸಿಗುತ್ತೆ ಅವ್ರಿಗೆ. ಅಲ್ಲಿ is become a cameraman.
Black and white ಅದು ಮಾರ್ಗದರ್ಶಿ.
ಅದು ಬ್ಲ್ಯಾಕ್ ಆ್ಯಂಡ್ ವೈಟ್. ಅವಾಗ ಶ್ರೀಕಾಂತ್ ಅವ್ರದ್ದು M.R. Vittal was a director for that picture. ಅವಾಗಿಂದ ಅವರವರ ಒಂದು ಕಾಂಬಿನೇಷನು ಶುರುವಾಗುತ್ತೆ. ಅದಾದಮೇಲೆ ಇದೆಲ್ಲ ಮಾಡ್ತಾರೆ. ಅದೇ ಥರ ರಾಶಿ ಬ್ರದರ್ಸ್ದು ಒಂದು ಪುಟ್ಟಣ್ಣವ್ರದ್ದು ಪಿಕ್ಚರ್ ಒಂದು very famous picture, Gejje Pooje. You can see that is a what a beautiful lighting ಅವ್ರದ್ದು. ಅಂದರೆ ನಾನು I have seen that in ಅವರು ಎಲ್ಲಿ ಶೂಟಿಂಗ್ ಮಾಡ್ತಿದ್ರು ಅಂತ ಹೇಳಿದ್ರೆ, ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಒಂದು ಸೆಟ್ ಹಾಕಿದ್ರು, ಸೆಟ್ಟಲ್ಲಿ ಶೂಟಿಂಗ್ ಮಾಡ್ತಾಯಿದ್ರು. ನಾನು ನೋಡ್ತಾ ಇದ್ದೆ ಅದನ್ನು. ನಮಗೆ ಇನ್ನೂ ಅವಾಗ ಇನ್ನೂ ನಾನು ಇನ್ನೂ ಸಿನಿಮಾಕ್ಕೆ ಫುಲ್ ಫ್ಲೆಡ್ಜಾಗಿ ಬಂದಿರಲಿಲ್ಲ. But I had an I this one, ಈ ಬಾಂಬೆ ಹೋಗಿ ಬಂದಿದ್ದರಿಂದ ನನಗೆ ಆ ಲೈಟಿಂಗ್ದೇ ಒಂದು ಇದಿತ್ತು, ಕ್ರೇಜ್ ಇತ್ತು. ಅವಾಗ ಸುಮಾರು ಹೊತ್ತು ನಿಂತ್ಕೊಂಡು, ಏನು ರೀ ಭಾಳ ಹೊತ್ತು ನಿಂತ್ಕೊಂಡಿದ್ದಿಲ್ಲ, ಇಲ್ಲ ಸರ್ ನಿಮ್ಮ lighting okay, you can observe it ಅಂತ ಹೇಳ್ತಾರೆ. ಅದಾದೆಲ್ಲ ಆದಮೇಲೆ ಅದಕ್ಕೆ he got award, state award ಎಲ್ಲ ಬಂತು ಅವಾಗ. ಅದಾದಮೇಲೆ is a very trick camera ಅಂತ ಬಹಳ ಫೇಮಸ್ ಅವರು. ವೆರಿ ಪೇಷನ್ಸ್, ಎಷ್ಟಪ್ಪ ಅವರಿಗೆ ಪೇಷನ್ಸ್ ಇತ್ತು ಅಂತ ಹೇಳಿದ್ರೆ, ಯಾರ ಮೇಲೆ ರೇಗಿದ್ದಂತೂ ನಾನು ನೋಡೇ ಇಲ್ಲ ಅವರು.
ನಮ್ಮ ಶೂಟಿಂಗಲ್ಲಂತೂ ಅಷ್ಟೊಂದು ಗಲಾಟೆಗಳು ಏನಿದ್ರು ಏನೂ ರೇಗ್ತಾ ಇರಲಿಲ್ಲ.
ಸರಿ, ಯಾರ ಮೇಲೆ ಹುಡುಗನಿಗೆ ಏನಾದ್ರು ಒಂದು 2 ನಿಮಿಷ ಅವರು ಎಲೆ ಅಡಿಕೆ ಹಾಕ್ಕೊಂಡು ಅವರು ಅವ್ರ ಪಾಡಿಗೆ ಅವ್ರು ಮಾಡೋರು. ಯಾಕೆ ಬೇಗ ಬೇಗ ಮಾಡೋದಾ ಅಂತಂದರೆ ಮಾಡಿವ್ರಂತ್ರಿ, but everything should be perfect ಅನ್ನೋರು. ನಿಮ್ಮದು ಏನೇ ಮಾಡಿದ್ರು ಒಂದು ಲೈಟ್ ಹಾಕಿ ಅದನ್ನು ಕಟ್ ಮಾಡಿ ಅಲ್ಲಿ ಇನ್ನೊಂದು ಶಾಡೋ ಬರಬಾರ್ದು ನನಗೆ, ಆ ಥರ ಹೇಳ್ಕೊಡೋರು. ಬಟ್ ಏನಾದ್ರು ನಮಗೆ ಡೌಟ್ ಇದ್ದರೆ ಕೇಳಿದ್ರೆ ಇಲ್ಲಿಂದ ಲೈಟ್ ಹಾಕು, ಇಲ್ಲಿ ರೀಚ್ ಆಗುತ್ತೆ, don't worry ಅಂತ ಹೇಳೋರು. ಈ ಥರ ನಮ್ಮನ್ನೆಲ್ಲ ಗೈಡ್ ಮಾಡೋರು. ಅವ್ರದ್ದು ಎಸ್ಪೆಷಲಿ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ವೆರಿ ಗುಡ್ ಲೈಟಿಂಗ್ ಅವ್ರದ್ದು. ಇದು ವೆರಿ ಗುಡ್ ಟ್ರಿಕ್. ಒಂದು 70-80 ಪಿಕ್ಚರ್ ಟ್ರಿಕ್ ವರ್ಕನ್ನೇ ಮಾಡಿದರು ಅವರು. ಅದನ್ನು ನನಗೆ ಒಂದು ಪಿಕ್ಚರ್ ಅಣ್ಣವ್ರ ಮಕ್ಕಳಲ್ಲಿ ಅವರು ಟ್ರಿಕ್ ವರ್ಕ್ ಮಾಡಿಕೊಟ್ಟಿದ್ದಾರೆ. ಶಿವಣ್ಣಂದ ಟ್ರಿಕ್ನ ಎಲ್ಲ ಅವರೇ ಮಾಡಿಕೊಟ್ಟಿದ್ದಾರೆ. ಈ ಥರ ಅವರು as a very friendly, very gem of a person.
ಅವರು ಆ್ಯಕ್ಚುಲಿ ನನಗೆ ಗೊತ್ತಿದ್ದ ಹಾಗೆ of course black and white colour ಅದೆಲ್ಲ ಮಾಸ್ಟರ್ ಅವರು ಶ್ರೀಕಾಂತ್. ಸೊ ನನ್ನ ಸಿನಿಮಾಗೆ ಬಂದಾಗ ನನ್ನ ಅವ್ರು ಕೇಳಿದ್ದೇನೆಂದರೆ ಭಾಳ ನ್ಯಾಚುರಲ್ ಆಗಿರ್ಬೇಕು ಸರ್ ಅಂತ. ಏ ನ್ಯಾಚುರಲ್ ಆಗಿರೋಣ ಏನೀಗ ಅಂತ ಅವರು.
ಹೌದು,
ಲಿಟ್ರಲಿ if U C ಆಕಸ್ಮಿಕ ನೋಡಿದ್ರೆ, ಈಗ ನೀನು ನೋಡಿದ್ಯಾ ಆಕಸ್ಮಿಕನ, ಸುಮಾರೊಂದು 80%, 50 to 50%, 50% ಟ್ರೈನಲ್ಲಿ ಆಗುತ್ತೆ, 50% ಹೊರಗಡೆ ಆಗುತ್ತೆ, 50% ರಿಯಲ್ ಟ್ರೈನಲ್ಲೇ ಆಗುತ್ತೆ. ನಾವೇನೋ ಒಂದು ಹೊಸ ಟ್ರೈನ್ ಇದು ಬೇರೆ ಸೆಟ್ ಗಿಟ್ ಹಾಕಿಲ್ಲ.
ಹೌದೌದು, complete you are shot in reality, real ಟ್ರೈನಲ್ಲೇ ಮಾಡಿದ್ದೀರಾ.
Real time, real ಲೈಟಿಂಗ್, ರಿಯಲ್ ಇದರಲ್ಲಿ ಅದರಲ್ಲಿ ಎಷ್ಟು ಚೆನ್ನಾಗಿ ಅವರು ಹೊಂದಿಸ್ಕೊಂಡು ಪ್ರತಿಯೊಂದನ್ನು ನನಗೆ ತಕ್ಕೊಟ್ರು ಅಂತಂದರೆ really hats off to him.
ಬಟ್ ಹೌದೌದು.
ನಾನು ಎಷ್ಟೋ ಸಲ ಹೇಳ್ತಿದ್ದೆ, ಸರ್ ಇದು ಯಾವ ಲೆನ್ಸ್ ಹಾಕೋಣ, ಇದು ನನಗೆ ನಿನ್ಗೇನು ಏನು ಬೇಕು ಹೇಳೋ, ಅವ್ರು ಓಡ್ ಬರೋದು ಬೇಕು, ಟ್ರೈನೂ ಬೇಕು, ಟ್ರೈನು ಅರ್ಧ ಕಾಣಿಸ್ತಾ ಇರಬೇಕು, ಅವ್ರು ಓಡ್ ಬರೋದು ಬೇಕು ಅಂತಂದಾಗ ಇದು ಪ್ರೊಜೆಕ್ಟ್ ಆಗಬೇಕಲ್ಲ ಆ ಕಡೆಗೆ ಕ್ಯಾಮ್ರಾ ಅಂತ ಕೇಳೋರು. ಸೊ ನಂಗೆ ಗೊತ್ತಿಲ್ಲ, ನಂಗೆ I want it, ಯಾಕೆಂದ್ರೆ ಅದರ ಬೆಂಡಲ್ಲಿ ಅಥವಾ ಅದು ಹಿಂಗೆ ಹೋಗ್ತಾ ಇದ್ದರೆ ಟ್ರೈನ್ ಅರ್ಧ ಹೋಗ್ತಾ ಇರಬೇಕು, ಅದರಲ್ಲೇ ಅವ್ರು ಬಂದು ಹತ್ಕೋಬೇಕು ಅಂದಾಗ ನೀವೆಲ್ಲಿರ್ತೀರಿ ಅಂತ.
ಹ್ಞೂ.
He said no no ಅಷ್ಟು ಬೇಕು ತಾನೆ, ನಾನು ಮಾಡ್ತೀನಿ ಅಂತ.
ಸೊ
ಅವರ ಇದ್ರ ಮೇಲೆ ಒಂದು ಪ್ಲ್ಯಾಟ್ಫಾರ್ಮ್ ಥರ ಒಂದು ಇದನ್ನು ಎಕ್ಸ್ಟೆನ್ಷನ್ ಮಾಡಿಕೊಂಡು ಕ್ಯಾಮ್ರಾ ಇಡೋರು.
ಹೌದು, ಕರೆಕ್ಟ್.
ಕ್ಯಾಮ್ರಾದಲ್ಲಿ ವ್ಯೂ ಫೈಂಡರ್ಲಿ ನೋಡಿಬಿಟ್ಟು ವಾಪಸ್ ಒಳಗೆ ಬರ್ಬಿಡೋರು. ಯಾವ ಇಂಥದ್ದಲ್ಲಿ 50 ಹಾಕಲ್ಲಿ ಅಂತ ಹೇಳ್ಬಿಟ್ರೆ ಮುಗೀತತೆ 50ನೇ.
ಹೌದು,
ಏ ಅಲ್ಲಿ 40 ಹಾಕು ಅಂದರೆ 40 ಫಿನಿಶ್. ಆಮೇಲೆ ಇಲ್ಲಿ ಕೂತ್ಕೊಂಡು ಹೇಳೋರು, ಹಾಂ ಕರೆಕ್ಟಾಗಿದೆ, ಹಾಂ ಹೇಳು, ಆ್ಯಕ್ಷನ್ ಹೇಳು, ಸ್ಟಾರ್ಟ್ ಕ್ಯಾಮ್ರಾ ಅಂತ ಅವರೇ ಸ್ಟಾರ್ಟ್ ಮಾಡಿಬಿಟ್ಟು ಹೇಳೋರು. ಅಲ್ಲಿ ಮತ್ತೆ ಹಿಂಗೆ ಬೆಂಡಾಗಿ ಹಿಂಗೆ ಆಗಿ ವ್ಯೂ ಫೈಂಡರ್ಲಿ ನೋಡ್ತಾನೇ ಇರಲಿಲ್ಲ. ಎಷ್ಟೋ ಸಲ ಅದನ್ನು ಹಿಂಗೆ ನೋಡಿಬಿಟ್ಟು ಅವನು ಅವ್ರ ಅಸಿಸ್ಟೆಂಟ್ ಒಬ್ಬರಿದ್ದು ಪರಮ್
ಮೀನಾಕ್ಷಿ.
ಮೀನಾಕ್ಷಿ ಮೀನಾಕ್ಷಿ ಅಂತೇಳಿ ಅವರ ಮೀನಾಕ್ಷಿ ಅಂತ ಅವ್ರಿಗೆ ಹೇಳ್ಬಿಡೋನು, ಇಟ್ಕೊಂಡಿರೋ ಕ್ಯಾಮ್ರಾ ಬಿಟ್ಬಿಟ್ಟಿಯಾ ಅಂತ.
ಹೌದು
ಸೊ ಮೀನಾಕ್ಷಿಗೆ ಅಲ್ಲಿ ಕೂತಿರೋರು. ಸೊ ಏನು ಪರ್ಫೆಕ್ಟಾಗಿರೋದು ಅಂತಂದರೆ I was amazed by that ಅನುಭವ. ಅವರ ಇದರಲ್ಲಿ ಅನುಭವದಲ್ಲಿ ಇಷ್ಟು ಲೆನ್ಸ್ ಹಾಕಿದ್ರೆ ಹಿಂಗಿಟ್ರೆ ಇದು ಹಿಂಗೇ ಬರೋದು, ಇಷ್ಟೇ ಬರೋದು ಅನ್ನೋ ಗ್ಯಾರಂಟಿ ಇತ್ತು.
ಸರ್, ಆ ವಿಷಯದಲ್ಲಿ is a very very calculative and because is a trick cameraman ಆಗಿದ್ದರಿಂದ ಇಷ್ಟೇ ಬರುತ್ತೆ ಅಂತ ಒಂದು ಇದಿರುತ್ತೆ ಅವ್ರಿಗೆ, ಅದರಲ್ಲಿ ಏನು ಡೌಟ್ ಇಲ್ಲ, ಡೌಟ್ ಇರೋದಿಲ್ಲ ಅದರಲ್ಲಿ.
ಏನು ಡೌಟೇ ಇಲ್ಲ.
Is a so this one. ಆಮೇಲೆ ಈ ಒಂದು exposure is also very very amazing. ಅದರಲ್ಲಿ ಪಿಕ್ಚರಲ್ಲಿ ಎಕ್ಸ್ಪೋಜರ್ ಆಗಲಿ, ಕ್ಯಾಮ್ರಾ ಇದು ಮಾಡಲಿ, ಎಲ್ಲೂ ಜರ್ಕ್ ಇಲ್ಲ ಅವ್ರದ್ರಲ್ಲಿ, ನೋ ಜರ್ಕ್ ಅಟ್ ಆಲ್.
ಹೌದು ಹೌದು, ನನಗೆ ಅದೇ ನೋಡಿ, ಟ್ರೈನ್ನಲ್ಲೇ ಅಷ್ಟು ಶಾಟ್ಗಳಿದೆ ಒಳಗಡೆ, ಟ್ರೈನು ಹೊರಗಡೆ ಅಷ್ಟು ಶಾಟ್ ಟ್ರೈನ್ ಮೇಲಿಂದ ಎಲ್ಲ ತೆಗ್ದಿದ್ದೀವಿ, top angle shot ಎಲ್ಲ ತೆಗ್ದಿದ್ದೀವಿ.
ಹೌದು, ಒಳಗಡೆ Yes, correct, ಹೌದು, ಎಲ್ಲೂ ಅವರು ಇದಿಲ್ಲ.
ಸೊ nowhere it is ಭಾಳ ಬ್ಯೂಟಿಫುಲ್
ಆಮೇಲೆ ಒಳಗಡೆ ಲೈಟ್ ಒಂದು ಎರಡೋ ಮೂರೋ ಲೈಟ್ ಉಪಯೋಗಿಸಿದ್ರು ಅಂತ ಕಾಣ್ತದೆ, ಅದ್ರ ಮೇಲಿಲ್ಲ ಅದರಲ್ಲಿ.
ಒಳಗಡೆ.
ಯಾಕೆಂದ್ರೆ ಎಸ್, ಯಾಕೆ ಅಂತ ಹೇಳಿದ್ರೆ ಒಳಗಡೆ ಎಲ್ಲ ಇದರಿಂದೇ ತೊಗೊಂಡು ಅಥವಾ ಬ್ಯಾಟ್ರಿ ಲೈಟ್ ಏನಿರ್ಬೋದು ಅದು.
ಬ್ಯಾಟ್ರಿ ಇರಲಿಲ್ಲ ಆಗ ನಮಗೆ, ಬ್ಯಾಟ್ರಿ ಲೈಟ್ ಇರಲಿಲ್ಲ, ಜನ್ರೇಟರ್ ಬೇಕಾಯಿತು.
ಬ್ಯಾಟ್ರಿ ಲೈಟ್ ಇರಲಿಲ್ಲ, ಇಲ್ಲ ಇಲ್ಲ ಜನ್ರೇಟರ್ ಅಲ್ಲ, ಈ ಇದ್ರ ಕಾರ್ ಬ್ಯಾಟ್ರಿನಲ್ಲಿ
ಕಾರ್ ಬ್ಯಾಟ್ರಿಲಿ. ಹಾಂ, ಕರೆಕ್ಟ್ ಕರೆಕ್ಟ್, you right.
ಅದನ್ನು ಇಟ್ಕೊಂಡು ಉಪಯೋಗಿಸ್ಕೊಂಡು ಮಾಡಿದ್ದಾರೆ ಅಂತ ಕಾಣಿಸುತ್ತೆ. ಅದು is used most of the lenses are 25 or 50 or 40 ಈ ಥರನೇ ಉಪಯೋಗಿಸಿದ್ದಾರೆ. ಕ್ಲೋಸಪ್ಪಲ್ಲೆಲ್ಲ ಒಂದು 75 ಉಪಯೋಗಿಸಿದಾರೋ ಏನೋ ಗೊತ್ತಿಲ್ಲ. But is very good, very this one. ಎಲ್ಲೂ ಕ್ಯಾಮ್ರಾ ಜರ್ಕಿಲ್ಲ. ಇದು ಮೇಲೆ ಒಂದು ಕಡೆ ವಜ್ರಮುನಿ ಒಳಗಡೆ ಬರ್ಬೇಕಾದ್ರೆ ಮೇಲೆ ಕ್ಯಾಮ್ರಾ ಇಟ್ಟಿದ್ದಾರೆ, ಈ ಒಂದು ಕಡೆ ಇದನ್ನು ಕಾಣುತ್ತೆ. ಅಂದರೆ ಹೇಗೆ ಡೆಪ್ತ್ ಕ್ರಿಯೇಟ್ ಮಾಡಿದ್ದಾರೆ ಅನ್ನೋದಕ್ಕೆ ಅದು. ಅವ್ರನ್ನ ಎಳ್ಕೊಂಬರ್ತಾರೆ, ಹೇಳ್ತಾರೆ ರಾಜ್ಕುಮಾರ್ ಎಳ್ಕೊಂಬರ್ತಾರೆ, ಕರಿತಾರಲ್ಲ, ಎಳ್ಕೊತಾರಲ್ಲ, ಅದನ್ನು ಭಾಳ ಚೆನ್ನಾಗಿ ತೆಗೆದಿದ್ದಾರೆ.
ಹತ್ಕೊಂಡು
ಅದನ್ನು ಹೇಗೆ ಅವರು ಕನ್ಸ್ಯೂಮ್ ಮಾಡಿದ್ರೆ ಗೊತ್ತಿಲ್ಲ ಅದನ್ನು. But very handling the camera very very fine.
Absolutely.
Yes,
ಆಮೇಲೆ ಲೈಟಿಂಗು ಕೂಡ, ನೈಟ್ ಲೈಟ್ಸ್, night
ಲೈಟಿಂಗಲ್ಲಿ ಎಲ್ಲೂ ನಿಮಗೆ you will never find a two shadows ಕಾಣೋದೇ ಇಲ್ಲ. ಒಂದೇ ಒಂದು ಶಾಡೋ ಕಾಣುತ್ತೆ ನಮಗೆ. ಒಂದು ಸರಿ ವಿಂಡೋ ಪಕ್ಕದಲ್ಲಿದ್ದಾಗ ವಿಂಡೋ ಲೈಟ್ನ ಯೂಸ್ ಮಾಡಿದ್ದಾರೆ, ಸ್ವಲ್ಪ ಎಲ್ಲೋ ಒಂದು ಸ್ವಲ್ಪ ಫಿಲಪ್ ಹಾಕ್ಕೊಂಡಿದ್ದಾರೆ ಅದನ್ನು ವೆರಿ ಲೈಟ್. ಅಂದರೆ ಮೋಸ್ಟ್ ಆಫ್ the time ಈ ಮ್ಯಾಚ್ಡ್ ಇಂಡೋರ್ ಆ್ಯಂಡ್ ಔಟ್ಡೋರ್, ಎಲ್ಲಿ ನಮಗೆ ಎಲ್ಲಿ ಹೊರಗಡೆ ಕಾಣುತ್ತಲ್ಲ ಅದನ್ನು ಚೆನ್ನಾಗಿ ಮ್ಯಾಚ್ ಮಾಡಿದ್ದಾರೆ. ಈವನ್ ಗ್ರೀನ್ ಬಂದಾಗ ಗ್ರೀನು ಕಾಣುತ್ತೆ ನಮಗೆ, ಬ್ರೈಟ್ ಇದ್ದಾಗ ಬ್ರೈಟು ಕಾಣುತ್ತೆ. ಬಟ್ the face ಮೇಲೆ ಎಲ್ಲೂ ಪ್ಲೇ ಮಾಡೋದಿಲ್ಲ ಅದು. ಬಟ್ ಶಾಡೋ ಬಂದಾಗ ಒಂದು ಸರಿ ಜರ್ಕ್ ಹೊಡೆಯುತ್ತೆ, but jerk is very natural.
ಅದೇ ಟ್ರೈನ್ ತಾನೆ, ಮೂಮೆಂಟಲ್ಲಿ.
ಅದೆಲ್ಲ ಶಾಡೋ ಬರುತ್ತಲ್ಲ, ಬಂದಾಗ ನ್ಯಾಚುರಲ್ ಜರ್ಕ್ ಅಷ್ಟೇ. Otherwise is very handling the camera and using the lenses and placing the height of the camera and telling the story is a very apt of this one.
So that's what actually ನನ್ನ ಕಥೆಯ ಒಟ್ಟಾರೆ ನಾವು ಅದುವರೆಗೂ ಎಲ್ಲರೂ ರೇಗಿಸ್ತಾ ಇದ್ರು ನಮ್ಮನ್ನು ಅವಾರ್ಡ್ ಫಿಲ್ಮ್ ಮೇಕರ್ಸು ಅಂತ. ಯಾಕೆಂದರೆ ನಮ್ಗೆ ಅದು ಹೇಳ್ತೀವಲ್ಲ, ಹೋಗ್ತಾ ಇದ್ರೆ ಹೋಗ್ತಾ ಇದ್ರೆ ಹೋಗ್ತಾನೇ ಇರ್ತಾರೆ ಅನ್ನೋ ಥರದ ಎಕ್ಸ್ಪೆರಿಮೆಂಟ್ಗಳು. ಸೊ ಆ ರೀತಿಯಲ್ಲಿ ನಮಗೆಲ್ಲ ಆಗ ಝೂಮ್ಗೆ ಎಕ್ಸ್ಟ್ರಾ ದುಡ್ಡು ಕೊಡಬೇಕಾಗುತ್ತೆ ಅಂದ್ಬಿಟ್ಟು ಝೂಮ್ ತರಿಸ್ತಾ ಇರಲಿಲ್ಲ, ಕ್ರೇನ್ಗೆ ಎಕ್ಸ್ಟ್ರಾ ದುಡ್ಡು ಕೊಡಬೇಕು, ಕ್ರೇನ್ ತರಿಸ್ತಾ ಇರಲಿಲ್ಲ. ಟ್ರಾಲಿ ಟ್ರ್ಯಾಕು ಕೂಡ ಮಿನಿಮಮ್ 3 ಲೈನೋ 3 ಲೆಂತೋ ಏನೋ ಇಟ್ಕೊಂಡು ಅಷ್ಟರಲ್ಲೇ ಆಟ ಆಡ್ತಾಯಿದ್ವಿ. ಅಂಥದ್ರಲ್ಲಿ ಬ್ಲಾಕ್ ಲೆನ್ಸ್ಗಳೇ ನಮ್ಮನ್ನು ಜಾಸ್ತಿ ವರ್ಕ್ ಮಾಡ್ತಾಯಿದ್ದಿದ್ದು. ಹೀಗಾಗಿ ಬ್ಲಾಕ್ ಲೆನ್ಸ್ನಲ್ಲಿ ಗ್ರಹಣ ಮಾಡುವಾಗಲಿ ನಾವು ಝೂಮೇ ಬಳಸಲಿಲ್ಲ ಗ್ರಹಣದಲ್ಲಿ. ಸೊ ಎಲ್ಲ ರೀತಿಯಲ್ಲೂ block lens was the most used lenses. ನನಗೆ ಅದೇ ಪ್ಲಸ್ ಪಾಯಿಂಟು. ಈಗ ನಮ್ಮ ಶ್ರೀಕಾಂತ್ ಅವರು ಎಲ್ಲೆಲ್ಲಿ ಆ ಪ್ಲಸ್ ಪಾಯಿಂಟ್ ಇದು ಮಾಡಿದ್ರು ಅಂತ ಹೇಳೋದಾದರೆ, ಬರೀ ಟ್ರೈನು ಒಳಗೆ ಹೊರಗೆ ಅಷ್ಟೇ ಅಲ್ಲ, even in some of the locations, ಆ ಲೊಕೇಶನ್ಗಳಲ್ಲಿ.
Even ಅವರು S ಡೆಫಿನೆಟಾಗಿ ಅಲ್ಲಿ ಅವರು ಫಾರ್ ಎಕ್ಸಾಂಪಲ್ ನೀವು ಇವಳು ಹೀರೋಯಿನ್ ಕೆಳಗಡೆ ಇಳಿದ್ಬಿಟ್ಟಿರ್ತಾರೆ.
ಹಾಂ, ಹೌದು, ಇಂದಿರಾ ಕೆಳಗಡೆ ಇಳಿದು ಬಿಟ್ಟಿರ್ತಾಳೆ, ಅಣ್ಣವರು ಟ್ರೈನ್ ಒಳಗಿರ್ತಾರೆ.
ರಾಜ್ಕುಮಾರ್ ಅವ್ರು ನೋಡ್ಬಿಟ್ಟು ಇಳಿದ್ಬಿಟ್ಟು ಓಡ್ದು ಇಳಿದ್ಬಿಟ್ಟು ಹೋಗ್ತಾರೆ. ಅದು ಭಾಳ ಡೇಂಜರ್ ಅದು. ಎಸ್, ಹೌದು,
ಅವ್ಳು ನೋಡಿದ್ರೆ ಟ್ರೈನ್ ಜೊತೆಗೆ ಹಿಂಗೆ ಹೋಗುತ್ತೆ, ಅವಳು ಹಿಂದೆ ನಿಂತಿರೋದು ಕಾಣುತ್ತೆ.
ಕಾಣುತ್ತೆ ಕಾಣುತ್ತೆ, ಅದು ಸಿಂಗಲ್ ಶಾಟ್.
ಕ್ಯಾಮ್ರಾ ಒಂದೇ ಶಾಟ್ ಅದು.
ಬಟ್ ಅದು ಹೇಗೆ ಇದನ್ನು ಇದು ಮ್ಯಾನಿಪುಲೇಟ್ ಮಾಡೋದು ಅಂತಲೇ ಒಂದು ಇದಾಗುತ್ತೆ. It is very wonderful.
So very wonderful work.
ಅದಕ್ಕೆ ಅದೇ ಥರ 2-3 ಶಾಟ್ ಇದೆ. ಒಂದು ಸರಿ ನೀವು ವಜ್ರಮುನಿ ಬಂದನ್ನು ಇದು ಮಾಡ್ಕೊಂಡು ಮಾಡೋದು, ಅವ್ನು ಹುಡ್ಕೊಂಬರೋದು, ಅಷ್ಟು ಟ್ರೈನ್ ಮೂಮೆಂಟಲ್ಲಿರುತ್ತೆ. ಬಂದು ಇಲ್ಲಿ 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 ಈ ಕಡೆಯಿಂದ ಬರ್ತಾನೆ, ಆ ಕಡೆಯಿಂದ ಬರ್ತಾನೆ.
ಈ ಕಡೆಯಿಂದ ಬರ್ತಾನೆ
ಬಟ್ ಅದು it's all wonderful way of ಇದು this one.
ನೈಟಲ್ಲಿ
ನೈಟ್ ಇರೋ ಮತ್ತು ಡೇನಲ್ಲೇ ಇದೆ ಅದು ಆ ಥರ.
ಹೌದು,
ಅವನು ಇವನು ಬಂದಾಗ ಇನ್ಸ್ಪೆಕ್ಟ್ರು ಬಂದು ಕೇಳ್ತಾನಲ್ಲ, ಕೇಳಿದ ಆದಮೇಲೆ ಮತ್ತೆ ನೆಕ್ಸ್ಟ್ ಅವನು ಎಲ್ಲ ಬೇರೆ ಇದ್ರಲ್ಲಿ ನಾನು ಶಿವಮೊಗ್ಗಕ್ಕೆ ಹೋಗ್ತಿದ್ದೀನಿ ಅವ್ನು ನೋಡ್ಕೊಂತ ಹೇಳೋದಕ್ಕೆ ಮುಂಚೆ ಅವ್ನು ಬರ್ತಾನೆ, ಇದಕ್ಕೆ ಒಂದು ಇದಕ್ಕೆ ಬರ್ತಾನೆ, ಬಂದು ಇದು ಮಾಡು, ಅವ್ರನ್ನ ಕಟ್ಬಿಟ್ಟು ಒದೀತಾರಲ್ಲ, that's also very good fight. ಫೈಟಲ್ಲಿ ಎಷ್ಟು ಎಸ್ ವೆರಿ ನ್ಯಾಚುರಲ್ ಆಗಿದೆ.
ಸ್ಮಾಲ್ ಫೈಟ್.
ಲೈಟ್ ಎಲ್ಲ ಒಂದು ಲೈಟ್ ಹಾಕ್ಕೊಂಡಿದ್ದಾರೆ, ಮಿಕ್ಕಿದ ಲೈಟ್ ಆ್ಯಸ್ it is ಬರೋ light. That is a wonderful
ಕ್ಲೈಮ್ಯಾಕ್ಸಲ್ಲಿ especially ಅವರು ನೈಟ್ ಸೀನ್ ಅದು absolutely night.
ಅದು that's
So ನಾವು ಜನ್ರೇಟರ್ ಯಶವಂತಪುರ ಸ್ಟೇಷನಲ್ಲಿ ತೊಗೊಂಡೋಗಿ ನಿಲ್ಲಿಸ್ಕೊಂಡಿದ್ವಿ. ಬಟ್ ಅದು ಸ್ಟೇಷನ್ನಿಂದ ಟ್ರೈನ್ ಮೂವ್ಮೆಂಟ್ಗಳಿದ್ದಾಗೆಲ್ಲ ಆಗ್ತಾನೆ ಇರಲಿಲ್ಲ.
ಹೌದು,
ಸೊ ಅದನ್ನು ಎಷ್ಟು ಚೆನ್ನಾಗಿ ಮ್ಯಾನಿಪುಲೇಟ್ ಮಾಡಿದ್ರು ಅಂದರೆ, ಆ್ಯಸ್ you said, ಯಾವುದೋ ಇದರ ಬ್ಯಾಟ್ರಿನೋ ಕಾರ್ ಬ್ಯಾಟ್ರಿನೋ ಏನೋ ತೊಗೊಂಡು ಒಂದು ಎರಡು ಲೈಟು ಅಲ್ಲಿ ಇಲ್ಲಿ ಹಾಕ್ಕೊಂಡು ವರ್ಕ್ ಮಾಡಿರ್ಬೋದು ಅಂತ ಅನಿಸುತ್ತೆ.
ಬ್ಯಾಟ್ರಿ ಹೌದು. ಅದು ಇನ್ನೊಂದು ಒಂದು ರಾಜ್ಕುಮಾರ್ ಅವರು ಜೀಪಲ್ಲಿ ಬರ್ಬೇಕಾದ್ರೆ ಟ್ರೈನ್ ಮೂಮೆಂಟ್ ಇದೆ.
ಹಾಂ,
ಬಟ್ ಟ್ರೈನ್ ಮೂಮೆಂಟಿಗೆ ಅವ್ರಿಗೆ ಎಕ್ಸ್ಪೋಜರ್ ಕೊಟ್ಟರೆ ಅದಕ್ಕೆ ಅಂತ ಹೇಳಿದ್ರೆ ಟ್ರೈನಿಗೆ ಮಾತ್ರ ಕೊಟ್ಟಿದ್ದಾರೆ, ಇವ್ರದ್ದು ಮಾತ್ರ ಡಾರ್ಕ್ ಆಗಿದೆ. ಬಟ್ ಗೊತ್ತಾಗುತ್ತೆ ರಾಜ್ಕುಮಾರ್ ಅವ್ರು ಬರ್ತಾ ಇರೋದು ಕಾರ್ ಜೀಪಲ್ಲಿ ಬರ್ತಾ ಇರೋದು ಗೊತ್ತಾಗುತ್ತೆ ಅದು.
ಹೌದು, ಅವ್ರ ಫೇಸ್ ಗೊತ್ತಾಗುತ್ತೆ.
ಬಟ್ ಅದು is dark ಆಗಿ ಪಿಚ್ ಡಾರ್ಕ್ ಇದು, it's not a this one.
ಹೌದು, ಈವ್ನಿಂಗ್
So ಅವರೆಲ್ಲೂ ಲೈಟ್ ಅಂದರೆ ಒಳಗಡೆ ಲೈಟ್ನೇ ಅವ್ರಿಗೆ ಇದು ರಿಲೀಫ್ ಅವ್ರಿಗೆ. ಬೇರೆ ಎಲ್ಲೂ ಲೈಟ್ ಹಾಕೋ, ಇವ್ರಿಗೊಂದೆಲ್ಲ ಒಂದು ಸಾಫ್ಟ್ ಒಂದು ಲೈಟ್ ಹಾಕ್ಕೊಂಡಿದ್ದಾರೆ. ರಾಜ್ಕುಮಾರ್ ಮುಖದ ಮೇಲೆ ಒಂದು ಸಾಫ್ಟ್ ಲೈಟ್ ಹಾಕಿದ್ದಾರೆ. ಅದು ಬಿಟ್ಟರೆ ಮಿಕ್ಕಿದ್ದೆಲ್ಲದೂ ನ್ಯಾಚುರಲ್ ಆಗುತ್ತೆ. Very apt to the subject. ಅವ್ರದ್ದು ಎಷ್ಟು ಚೆನ್ನಾಗಿ ಸಬ್ಜೆಕ್ಟ್ ಜೊತೆ ಹೋಗಿದ್ದಾರೆ ಅಂತ ಹೇಳಿದ್ರೆ you will never find the difference between. ಅವರೆಲ್ಲೂ ಡೈರೆಕ್ಟ್ರಿಂದ ಬಿಟ್ಕೊಟ್ಟೇ ಇಲ್ಲ ಅವರು.
ಹೌದು, ನನಗೆ ಅದೇ ಖುಷಿಯಾಗಿದ್ದು. ಒಂದರ್ಥದಲ್ಲಿ ಅವರ ಅಸಿಸ್ಟೆಂಟ್ಗಳು ಮೀನಾಕ್ಷಿ ರಾಜನ್ ಅಂತ ಯಾರೋ ಇದ್ದ ಅಂತ ಕಾಣುತ್ತೆ, ಅದೇನೋ ಹೆಸರು ಮರ್ತೋಗಿದೆ ನನಗೆ. ಮೀನಾಕ್ಷಿ ಸುಂದರಮ್ ಅಂತ ಮೀನಾಕ್ಷಿ ಇದ್ದರು. ಅದಾದಮೇಲೆ ಏನಿದೆ ಯಾರಿಗೆ ಅದೇ ಅವರೊಂದು 3 ಜನ ಇದ್ದರು.
ಕಣ್ಣನ್ನು ಇರಬೇಕು ಅಂತ ಕಾಣುತ್ತೆ, ಎಲ್ಲ ನೋಡ್ದಂಗೆ ಯಾಕೆ ಅವ್ರದ್ದು.
ಅವ್ರು ಹೇಳ್ತಾ ಇದ್ದಂಗೆ ಟಕ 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 ಕೆಲಸ ಮಾಡೋರು.
ಹೌದು
And they were very good. ನಮ್ಮ ಜೊತೆ ಅಂತೂ ಭಾಳ ಚೆನ್ನಾಗಿ ಇದು ಮಾಡೋರು. ನನಗೆ ಯಾವ ಲೆನ್ಸು ಅಂತ ಹೇಳುವಾಗ ಸುಮ್ಮನೆ ಹಿಂಗೆ 3 ಏನಾದ್ರು ಅದು 30 ಅಂತ, 33 5 ಅಂದರೆ ಹಿಂಗೆ ಅನ್ನೋರು. ಸೊ ಅವ್ರು ಹೇಳೋ ಇದರಲ್ಲೇ ಗೊತ್ತಾಗ್ಬಿಡೋದು ನಮ್ಗೆ ಯಾವ ಲೆನ್ಸ್ ಅದು ಅಂತ. ಎಷ್ಟೋ ಸಲ ಯಾಕೆಂದರೆ ಟ್ರೈನಲ್ಲಿ ಟೈಮ್ ಇರ್ತಿರ್ಲಿಲ್ಲ.
ಹೌದು
ಅಣ್ಣ ಅವ್ರಿಗೆ ರಿಹರ್ಸಲ್ ಮಾಡಿಸ್ತಿರ್ಬೇಕಾದ್ರೆ ಎಷ್ಟು ಅಂತ ಲೆನ್ಸ್ ಹಿಂಗಂದರೆ 25 ಅಂತ ಹಿಂಗೆ ಹಿಂಗಂದು ಹಿಂಗೆ ಅಂದ್ಬಿಟ್ರೆ 25 ಅಂತ ಗೊತ್ತಾಗ್ಬಿಡೋದು. ಸೊ ಆ ಥರದಲ್ಲೆಲ್ಲ ಒಂದು ರ್ಯಾಪೋರ್ಟ್ ಇತ್ತು ನಮಗೆ. ಆ್ಯಂಡ್ ಶ್ರೀಕಾಂತ್ ಆಕಸ್ಮಿಕಕ್ಕೆ ಮಾಡಿದಂಥ ಕೆಲಸ ಏನಿದೆ ಅದರಿಂದ ನಾನು ಕಲ್ತದ್ದು ಭಾಳಷ್ಟಿದೆ. ಸೊ ನನ್ನ ಮುಂದಿನ ಚಿತ್ರಗಳಲ್ಲೆಲ್ಲ ನಾನು ಅದನ್ನು ಆಕಸ್ಮಿಕದ ರೆಫರೆನ್ಸಲ್ಲಿ ಹೇಳ್ತೇನೆ. ಯಾಕೆಂದರೆ ಎಲ್ಲರೂ ಏನು ಹೇಳ್ತಾರೆ, ಕಮರ್ಷಿಯಲ್ ಸಿನಿಮಾಗೆ ಬೇರೆ, ಆರ್ಟ್ ಸಿನಿಮಾಗೆ ಬೇರೆ, ಈ ಥರದ್ದು ಏನೇನೋ ಆವಾಗಿನ ಒಂದು ಗೊಂದಲ ಇತ್ತು. ಸಿನಿಮಾ is cinema, ಅದರಲ್ಲಿ ನೀವು ಏನು ಎಕ್ಸ್ಪೆರಿಮೆಂಟ್ ಮಾಡಬೇಕೋ ಅದನ್ನು ಮಾಡ್ತಾ ಹೋಗ್ಬೋದು ಅಷ್ಟೇ.
ಹೌದು. ಹೌದು ಹೌದು.
ಅದನ್ನು ಬಿಟ್ಟು ನೀವು ಇಲ್ಲ ಇದು ಹಿಂಗೆ ಅದು ಹಂಗೆ ಅಂತ ಥೀರಿ ಹುಡ್ಕೋದಿದೆಯಲ್ಲ, ಅದು ತಪ್ಪು.
ಸರ್, ಏನೇ ಮಾಡಿದ್ರು
ಏನೋ ಪ್ರಾಕ್ಟಿಕಲ್ ಆಗೇ ಮಾಡಬೇಕು. ಅಲ್ಲಿ ಪ್ರಾಕ್ಟಿಕಲ್ ಆಗಿ ಏನು ಬರುತ್ತೆ ಅದೇನೆ
ಸರ್, ಏನೇ ಮಾಡಿದ್ರು ಇರೋದೇ ಟೆಕ್ನಾಲಜಿ ಎಷ್ಟೇ ಇಂಪ್ರೂವ್ ಆದರೂ ಕೂಡ technique same thing, close, mid, long shot, top angle ಅಥವಾ ಬಿಲೋ ಇದು ಅಷ್ಟೇ ಅಷ್ಟೇ.
ಅಷ್ಟೇ, ಲೋ ಆ್ಯಂಗಲ್
ಇದು ಇಷ್ಟೇ ಇರೋದು. ಟೆಕ್ನಾಲಜಿ ಏನೇ ಇಂಪ್ರೂವ್ ಆದರೂ ಕೂಡ ಟೆಕ್ನಿಕ್ ಸೇಮ್ ಥಿಂಗ್. ಟೆಕ್ನಿಕ್ ಏನು, ನಾವು ಆಡಿಯನ್ಸಿಗೆ ಕತೆ ಹೇಳ್ತಾ ಇದ್ದೀವಿ.
ಅಷ್ಟೇ.
That is a most important.
Narrate ಮಾಡ್ತಾ ಇದ್ದೀವಿ ಒಂದು ಕಥೆನ ಇಮೇಜ್ಗಳ ಜೊತೆ ನರೇಟ್ ಮಾಡ್ತಾ ಇದ್ದೀವಿ.
Yes, narrating, we are narrating the things to the audience ಅಷ್ಟೇ. ಏನೇ ಮಾಡೋದು ನಾವು ಆಡಿಯನ್ಸ್.
ಸೊ ನಿನಗೆ ಕನ್ಕ್ಲೂಡ್ ಮಾಡೋದಕ್ಕೆ, ನಿನಗೆ ಶ್ರೀಕಾಂತ್ ಅಂತಹ ಒಬ್ಬ ಕ್ಯಾಮ್ರಾಮನ್, ನಮ್ಮ ಮದ್ದೂರಿನ ಕ್ಯಾಮ್ರಾಮನ್, ಮದ್ದೂರಲ್ಲಿ ಹುಟ್ಟಿದವರು, ಬೆಳೆದಿದ್ದು ಮದ್ರಾಸಲ್ಲಿ, ಒಂದು ಅರ್ಥದಲ್ಲಿ ಇಡೀ ಜೆಮಿನಿ ಸ್ಟುಡಿಯೋ ಅಂತ ಕಾಣುತ್ತಲ್ಲ, ಗೋಲ್ಡನ್ ಸ್ಟುಡಿಯೋದಲ್ಲಿ ವರ್ಕ್ ಮಾಡಿ, ಸೊ ಅಲ್ಲಿಂದ ಆಚೆಗಂತೂ ಕನ್ನಡಕ್ಕೆ ಸೌತ್ ಇಂಡಿಯಾದ ಹಲವು 10 ಸಿನಿಮಾಗಳಿಗೆ ಅವರ
ಇಲ್ಲ, ಗೋಲ್ಡನ್ ಸ್ಟುಡಿಯೋದಲ್ಲಿ. Sir, most of the Telugu ಪಿಕ್ಚರ್ಗೆ ಭಾಳ ಮಾಡಿದ್ದಾರೆ ಅವರು. ತೆಲುಗು ಶ್ರೀಕಾಂತ್ ಆ್ಯಂಡ್ ಶ್ರೀಕಾಂತ್ ಕಂಪನಿ ಆಗಲಿ, ಬೇರೆ ಕಂಪ್ನಿಗಳಿಗೆ ಭಾಳ ಟ್ರಿಕ್ ವರ್ಕ್ ಮಾತ್ರ is very famous. And ಭಾಳ ತೆಲುಗು ಪಿಕ್ಚರ್ಗಳು ಮಾಡಿದ್ದಾರೆ.
famous
ನನಗೆ ಒಂದು ಅಣ್ಣವ್ರ ಮಕ್ಕಳನ್ನು ಕೂಡ ಟ್ರಿಕ್ ವರ್ಕ್ ಕೇಳಿದಾಗ ಎಲ್ಲರೂ ಸಜೆಸ್ಟ್ ಮಾಡಿದ್ರು. ರಾಜಾರಾಮ್ ಕೂಡ ಅಷ್ಟೇ, ಅವರವರು ಕ್ಲಾಸ್ಮೇಟ್ ಆಗಿದ್ದರಿಂದ ಅವ್ರು ಹೇಳಿದ್ರು, ಶ್ರೀಕಾಂತ್ ಹೇಳ್ತೀನಿ ಮಾಡಿಸೋ ಅವ್ರ ಕೈಲಿ ಅಂತ ಹೇಳಿದ್ರು. ಈ ಥರ ಆಗಿ ನನಗೆ ಶ್ರೀಕಾಂತ್ ಅವರು ಒಂಥರ
ಪ್ಲಸ್ ಪಾಯಿಂಟ್.
Plus point.
ಇಡೀ ಕನ್ನಡ ಚಲನಚಿತ್ರರಂಗದ ಇತಿಹಾಸ ಹೇಳುವಾಗ Srikanth as a cameraman ಅವರು ತಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸಿದ್ದಾರೆ.
Cameraman is one of
ಅದರಲ್ಲೂ ಆಕಸ್ಮಿಕದಲ್ಲಿ ನನ್ನೊಟ್ಟಿಗೆ ಕೆಲಸ ಮಾಡಿದಾಗ ನನಗೆ ಸಾಕಷ್ಟು ಅರಿವನ್ನು ತುಂಬಿದ್ದಾರೆ. ಕ್ಯಾಮ್ರಾ ನಿಜವಾಗಿಯೂ ಕೂಡ ಕ್ಯಾಮ್ರಾಮನ್ ಒಬ್ಬನ ಬಗ್ಗೆ ನಮಗೆ ನಂಬಿಕೆ ಸಿಕ್ಬಿಟ್ರೆ ಇಡೀ ಸಿನಿಮಾ ಆ ನಂಬಿಕೆಯ ಜೊತೆಯಲ್ಲಿ ಬೆಳೆದು ಬಿಡುತ್ತೆ. ಆ ರೀತಿಯಲ್ಲಿ Srikanth ನಮಗೆ ಆಕಸ್ಮಿಕವನ್ನು ತೆಗೆದುಕೊಟ್ಟಿದ್ದಾರೆ.
sir. ಹೌದು, ಅವ್ರದ್ದು 2-3 ಪಿಕ್ಚರ್ ನಾವು ರೆಫರ್ ಮಾಡ್ಬೋದು. ಒಂದು Gejje Pooje, one of the best picture of lighting in black and white. ಅದೇ ಥರ ಉಪಾಸನೆ. ಅದಾದಮೇಲೆ Babruvahana, one of the best trick.
Babruvahana, ಅದರಲ್ಲಿ ಟ್ರಿಕ್ ವರ್ಕ್ಗಳೆಷ್ಟು.
Yes sir, ಎಲ್ಲರೂ ಇಟ್ಸೆ ರಾಜ್ಕುಮಾರ್ನ 5 ಥರ ಭಂಗಿಲಿ ತೋರಿಸೋದು, 2 ಇದರಲ್ಲಿ ತೋರಿಸೋದು, ಅರ್ಜುನ ಇದನ್ನು ತೋರಿಸೋದು, ಬಬ್ರುವಾಹನಾಗಿ ತೋರಿಸೋದು, ಈ ಥರ ಎಲ್ಲನೂ ಮಾಡಿ ಆ ವಾರ್ ಸೀನ್ ಎಷ್ಟು ಚೆನ್ನಾಗಿ ಮ್ಯಾನಿಪುಲೇಟ್ ಮಾಡಿದ್ದಾರೆ ಅಂದರೆ ವೆರಿ ಫ್ಯಾಂಟಾಸ್ಟಿಕ್ ಸರ್.
ಓ ಮೈ, ಬಬ್ರುವಾಹನನಾಗಿ ಒಬ್ಬ ಬ್ಯೂಟಿಫುಲ್.
ಯಾರನ್ನು ನಾನು ಬಾಬುಬಾಯ್ ಮಿಸ್ತ್ರಿ ನೋಡಿದ್ರೆ ನೆಕ್ಸ್ಟ್ ಇವ್ರನ್ನ ಆಯ್ತು ಅಂತ ಸರ್. ಬಾಬುಬಾಯ್ ಮಿಸ್ತ್ರಿ ಜೊತೆ ನಾನು ವರ್ಕ್ ಮಾಡಿದ್ದೀನಿ. ಬಟ್ ಅವರು ಒಂದು ಏನಂತ ಹೇಳಿದ್ರೆ, all trick cameramans have got a notion that they never allow you to near camera. ನಾವು ಎಷ್ಟು ಅವ್ರಿಗೆ ಎಣ್ಣೆ ಎಷ್ಟು ಅಂತ ಹೇಳಿದ್ರೆ, ನಿನ್ನ ಬಗ್ಗೆ ಕಾನ್ಫಿಡೆನ್ಸ್ ಬಂದಾಗಲೇ ಅವ್ರು ಕ್ಯಾಮ್ರಾ ಹತ್ರ ಎಲ್ಲ ಮಾಡ್ತಿದ್ದಿದ್ದು.
ಇಲ್ಲ, ಹೆಚ್ಚು ಕಡಿಮೆ ಆದರೆ
ಹೆಚ್ಚು ಕಡಿಮೆ ಆದರೆ ಲೈನ್ ಬಂದುಬಿಡ್ತದೆ. ಅವರು ಆಮೇಲೆ ಹೇಳಿದ್ರು ನನಗೆ ಬಾಬುಬಾಯ್ ಮಿಸ್ತ್ರಿ ಅವರು, ಕ್ಯೂ ಆಪ್ ಲೋಗ नज़दीक छोड़ता नहीं करके कुछ थोड़ा हिले तो बहुत
ಲೈನ ಇನ್ ಬಿಟ್ವೀನ್ ಲೈನ್ ಬಂದ್ಬಿಡುತ್ತೆ.
ऊपर के स्क्रीन में देखने को हो सकता नहीं, इसलिए तो हमको ಕಾನ್ಫಿಡೆನ್ಸ್ आया तो तुमको छोड़ता हूँ, डर नहीं था.
ಇಲ್ಲ, Babubhai Mistry one of the legend trick ಫೋಟೋಗ್ರಫಿನಲ್ಲಿ.
ಅದೇ ಥರ ಶ್ರೀಕಾಂತ್ ಅವರನ್ನು legend
Srikanth is another legend and South Indian ಸಿನಿಮಾಗಳಲ್ಲಿ is a major contributor ಅಂತ.
ಭಾಳ is S ಎಸ್ ಅದರಲ್ಲಿ ನೋ ಡೌಟ್ ಅಬೌಟ್ it.
ಸೊ ಭಾಳ ದೊಡ್ಡ ಮಟ್ಟದ ಕೆಲಸವನ್ನು ಅವ್ರು ಮಾಡಿಕೊಟ್ಟಿದ್ದಾರೆ.
ಕೆಲಸಗಳು ಮಾಡಿದ್ದಾರೆ. ಅದರಲ್ಲಿ ಎಸ್ಪೆಷಲಿ ನೀವು ನೈಟ್ ಎಫೆಕ್ಟಲ್ಲಿ ನೀವು ತೆಗೆದಿದ್ದೀರಲ್ಲ ಇದರಲ್ಲಿ, ಅದಂತೂ ಗುಡುಗು ಎಲ್ಲ ಅದೊಂದು.
ಅಬ್ಬಾ, ಆ ಮಿಂಚು ಗುಡುಗು ಎಲ್ಲನೂ ಎಷ್ಟು ಕರೆಕ್ಟಾಗಿ ಇದು ಮಾಡ್ತಿದ್ರು ಗೊತ್ತಾ?
ಅದರಲ್ಲಿ ಎಸ್ಪೆಷಲಿ ಅವರು
ನನಗೆ ಮಿಂಚು ಬರೋದು ಹೆಂಗೆ ಅನ್ನೋದನ್ನು ಹೇಳ್ಕೊಟ್ರು ಅವರು ಅಲ್ಲಿ.
ಹ್ಞೂ
ಭಾಳ ಚೆನ್ನಾಗಿತ್ತು. ಎರಡು ಕಟ್ಟರ್ ಇಟ್ಕೊಂಡಿದ್ದೆ ಇದರ ಲೈಟ್ ಮುಂಭಾಗದಲ್ಲಿ, ಅದು ಕರೆಕ್ಟಾಗಿ ಹಿಂಗೆ ಅಲ್ಲಿ ಆಡಿಸ್ಬೇಕು ಟಕ್ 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 ಅಂತ.
ಮುಂದೆ
ಇದಕ್ಕೆ ನಾನು ಸರ್ ಡೈಲಾಗ್ ಬಂದಾಗ ಅದು ಬರಬೇಕು, ಆ ಡೈಲಾಗ್ ಸರಿಯಾಗಿ ಬರಬೇಕು ಅಂತ. ಏ ನೀನು ಹೇಳಪ್ಪ ಮಾಡ್ತಾರೆ ಅವರು ಅಂದರೆ, ಇಲ್ಲ ಇಲ್ಲ ನಾನೇ ಮಾಡ್ತೀನಿ, ಆಗ ನೋಡಿ ಹಿಂಗೆ ಮಾಡು ಅಂತ 2-3 ಸಲ ಹೇಳ್ಕೊಟ್ರು. ಅದಾದಮೇಲೆ ನಾನು ಕರೆಕ್ಟಾಗಿ ಆ ಡೈಲಾಗ್ ಅವ್ರು ಹೇಳ್ತಿರ್ತಾರೆ ಅಣ್ಣ ಅವರು, ಆ ಡೈಲಾಗ್ ಸರಿಯಾಗಿ ಟಕ್ ಅಂತ ಹಿಂಗೆ ಹೊಡಿಬೇಕು, ಅದನ್ನು ಹಿಡ್ಕೊಂಡು ಹಿಂಗೆ ಠಾರ್ ಅಂತ ಹೊಡಿತಾ ಇದ್ದೆ. So the way he made the photography so important and ಆ ಲೈಟಿಂಗ್ ಇತ್ಯಾದಿಗಳನ್ನು ನಮ್ಗೆ ಅರ್ಥ ಆಗೋ ಹಾಗೆ ನಮ್ಗೆ ಕಲಿಸ್ಕೊಟ್ಟವ್ರು ಕೂಡ ಒಂದು ಅರ್ಥದಲ್ಲಿ ಗುರುಗಳು ಕೂಡ.
ಹೇಳೋರು ಹೇಳ್ತಾಯಿದ್ರು. S.
So I literally hats off to Srikanth ji. ನೀನು ಶ್ರೀಕಾಂತ್ ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದಕ್ಕೆ ನಿಜವಾಗಿಯೂ ನನಗೆ ಯಾರಾದರೂ ಒಬ್ಬರು ಬೇಕಾಗಿತ್ತು ಶ್ರೀಕಾಂತ್ ಬಗ್ಗೆ ಗೊತ್ತಿರೋರೊಬ್ಬರು ಮಾತಾಡೋದು ಅಂತ. ಸೊ ಆಕಸ್ಮಿಕದ ಬಗ್ಗೆ ಕೆಲವು ಮಾತುಗಳನ್ನ ಆಡಿದ್ಯಾ. ಆಕಸ್ಮಿಕ ಒಂದು ಕಡೆ ಆದರೆ ಸಿನಿಮಾದ ಜರ್ನಿ ಸೆಲ್ಯುಲಾಯ್ಡಿಂದ ಈ ಡಿಜಿಟಲ್ವರೆಗೆ ಹೇಗಾಯಿತು ಅನ್ನೋದನ್ನು ಕೂಡ ನಾವು ಚರ್ಚೆ ಮಾಡಿದ್ದೀವಿ. ಇದು ಮುಂದೆ ನಮ್ಮ ಪ್ರೇಕ್ಷಕರಿಗೆ, ಮುಂದಿನ ಪೀಳಿಗೆಯವರಿಗೆ ಅದು ಸ್ವಲ್ಪ ಉಪಯೋಗಕ್ಕೆ ಬರಲಿ ಅನ್ನೋದು ಈ ದಾಖಲೀಕರಣದ ಮೂಲ ಆಶಯ. ಅದಕ್ಕೆ ನಿನ್ನ ಕಾಂಟ್ರಿಬ್ಯೂಷನ್ ಭಾಳ ದೊಡ್ಡದು. ಸೊ ಬಸ್ಯ ಅಂತ ನಾನು ಯಾವಾಗಲೂ ನೀನು ಕರೆಯೋದು, ಅಷ್ಟು ಆತ್ಮೀಯ ನೀನು. ಹಾಗಾಗಿ ಸೊ ಬಸ್ಯ ತುಂಬ ತುಂಬ ಧನ್ಯವಾದಗಳು. ಸೊ ಪ್ರೇಕ್ಷಕರಿಗೆ ನಾಗಾಭರಣ ಆವರಣದ ಪರವಾಗಿ ನಾವಿಬ್ಬರು ಒಟ್ಟಿಗೆ
ನಮಸ್ಕಾರ.
ವಿದಾಯ, ಮತ್ತೆ ಭೇಟಿಯಾಗೋಣ.
ಆ ಕನ್ನಡತ್ವದ, ಕನ್ನಡ ಪ್ರದೇಶದ, ಕನ್ನಡದ್ದೇ ಆಗಿರುವಂಥ, ಕನ್ನಡದ ಒಳಗೆ ಲಭ್ಯವಿರುವಂಥ ವೈವಿಧ್ಯಮಯವಾದ ಆಕೃತಿಗಳಿದಾವಲ್ಲ.
ನಾವು ಭಾಷೆಯ ಮೆರುಗನ್ನು ಕಂಡಾಗ ಎಲ್ಲ ಯಾವ ರೀತಿ ವೈವಿಧ್ಯತೆ ಇದೆ ಮತ್ತು ಎಷ್ಟು ಚೆನ್ನಾಗಿ ಅದನ್ನು ಬಳಸ್ಕೋತಾರೆ ಅವರು ಅನ್ನೋದು ಗೊತ್ತಾಗುತ್ತೆ. ಸೊ ಪ್ರಕಟಿಸುವ ಬಗೆ ಆ ಸಾಹಿತ್ಯಕ್ಕೆ ಇದೆ ಅನ್ನೋದು ಗೊತ್ತಾಯಿತು.